ಎಲ್ಲರಿಗೂ ನಮಸ್ಕಾರ. ಈ ನಮ್ಮ tuition ಹುಡುಗರಿಗೆ ನಾನು ಓಯಿನಿ ಒಂದು ಹೇಳ್ತೀನಿ ಇಬ್ಬರಿಗೆ. ಅವ್ರು ನೋಡು ನಾ ಹೆಂಗೆ ಬರೀತಾರಂತ. ಅದ್ವಿತ್ ಮತ್ತು ಆದ್ಯಾಗ ಬರ್ರಿ ನೋಡುನು. ಹಾಯ್ ವೇದಾಂತ್ ಮತ್ತು ಆದ್ಯ, ಹಾಯ್ ಇಬ್ರಿಗೂ. ಹಾಯ್ ಹಾಯ್. ಹಾಂ, ಹೇಳಿ ಬರೀತೀರಿ. 1. ಎಲ್ಲಾರು ನಿಮ್ಮ ಕೆಲಸ ನೀವು ಮಾಡ್ಬೇಕಾ? ಆತಾ? 1 1 ಆತು. 2 ಬರೀರಿ ನೆಕ್ಸ್ಟ್. ಹಾಂ, ಆತು. 3.
ಅಕ್ಕ ಹಂಗ ಬರತ್ತಿಲ್ಲ ಅಕ್ಕ ಇದು.
ಅಲ್ಲ, ಓಯ್ ನೀವು ಒಂದು ಬರೀಲ್ಲ. ಹಾಂ, ಇಲ್ಲಿ ಬರೀ, ಏನಾಗಲ್ಲ, ಅಳಿಸ್ಬೇಡ, ಆಮೇಲೆ ಅಳಿಸಂತಿ. 1
ಅಕ್ಕ ಇನ್ನೂ ಬರ್ತಾವ.
2 ತಡಿ, ಹಾಕಿ ಬರೀಲಿ. 3. ಬಾಯಲ್ಲಿ ಜಾಸ್ತಿ ಜೋರಾಗಿ ಹೇಳೋಂಗಿಲ್ಲ. 3 ಆತು. ಬಾಯಲ್ಲಿ ಹೇಳೋಂಗಿಲ್ಲ ಆದ್ಯ, ಕಾಪಿ ಆಗ್ತೈತದ. 4. ಮನ್ಸಲ್ಲಿ ಹೇಳ್ಕೋಬೇಕ. 4 ಆತು. ವೇದಾಂತ ಆತ? ಬರೀಯಪ್ಪ. 4, ಎಸ್. 5. 5 ಆತು. 5 ಆತು. ಹಾಂ ಹಾಂ, ಬರೀ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ ತಗೋ. ಆಮೇಲೆ ಹಾಂ, ಗುಡ್. 5 6. ನೋಡ್ರಿ, UKG ಹುಡುಗರು ಹೆಂಗೆ ಬರೆಯತ್ತಾರ, ಎಷ್ಟು ಶಾಣೆ ಅದಾರ ನೋಡ್ರಿ, ನೀವು ನೋಡ್ರಿ. ಹಾಂ, 5 ಆತು. 6 ಆತು. 6 ಬರೀಯಪ್ಪ. 6 ಸ್ಪೆಲ್ಲಿಂಗ್ ಹೇಳು ವೇದಾಂತ.
S E
ಹಾಂ
S I
ಹಾಂ, ಆಯ್ ಬರೀಲ್ಲ. ಬರ ಬರ ಕೊಡ್ಲೆ, ಅಲಸ್ತಾನವ. ಜಲ್ದಿ ಬರೀತಮ್ಮ. X 6 7. ಸ್ವಲ್ಪ ಸಣ್ಣವ್ರಲ್ಲ ಅಂತ ಹೇಳಕ್ ಬರ್ತೈತಿ, ಬಟ್ ಅವರಿಗೆ ಲೋಕರ್ ಹಿಂಗೆ ಬರೆಯೋ ಸ್ವಲ್ಪ ಗೊತ್ತಾಗಲ್ಲ, ಸ್ವಲ್ಪ ಹೇಳ್ಕೊಡು. 7 ಬರೆಯಪ್ಪ.
7.
ಎಸ್. ಹಾಂ ಹಾಂ, ಹಾಂ, SE ಆಮೇಲೆ? ಹಾಂ, ಕರೆಕ್ಟಾಗಿ ತಗೋ. ಹಾಂ ಹಾಂ, ಆಮೇಲೆ ಏನಪ್ಪ? ಇನ್ನೊಂದು ಅಕ್ಷರ ಬರಿ. 7. ಇನ್ನೊಂದು ಅಕ್ಷರ ಬರಿಯಪ್ಪ. 7 ಏನು ಬರ್ತೈತಿ ಲಾಸ್ಟಿಗೆ? <laughs> ಏನಾಯ್ತು? <laughs> ಸೀನಿದಿ ನೋಡಿ, ಎಷ್ಟು ಕಿತಾಪತಿ ಅದಾರ ಇವರು. 7 ಬರೀಲ್ಲ ತಮ್ಮ. SEV ಆಮೇಲೆ AN. Good. 7 ಆತು. 8 ಬರೀರಿ. 8 ಲೌಕರ ಬರಿಬೇಕಾ? 8. 8 ಆತು ತಮ್ಮ. 8 ಸ್ಪೆಲ್ಲಿಂಗ್ ಹೇಳು. ಹಾಂ, ಕರೆಕ್ಟಾಗಿ ತಗೋ ಬರೀ. ಹಾಂ, 8 ಸ್ಪೆಲ್ಲಿಂಗ್ ಹೇಳು. ಹಾಂ, ಆಮೇಲೆ? ಹಾಂ, ಆಹಾ, ಅಲ್ಲ ಅಲ್ಲ, ಅಳಸ್, ವಿ ಅಳಸ್. ಇ ಆದ್ಮೇಲೆ ಏನು? ಹಾಂ, ಆಮೇಲೆ? ಆಮೇಲೆ ಏನು? 8 ಸ್ಪೆಲ್ಲಿಂಗ್ ಹೇಳು ವೇದಾಂತ. 8 ಸ್ಪೆಲ್ಲಿಂಗ್ ಹೇಳು ವೇದಾಂತ. ವೇದಾಂತ, ನನ್ನ ಮುಂದೆ ಹೇಳ ನೋಡೋಣ. ಹಾಂ ಹಾಂ, ಆಮೇಲೆ? ಹಾಂ, 8 ಸ್ಪೆಲ್ಲಿಂಗ್ ಹೇಳು, ನನ್ನ ಮುಂದೆ ಹೇಳು. EI. ಹಾಂ ಹಾಂ, ಬರೀ G. ಹಾಂ ಹಾಂ, ಆಮೇಲೆ? ಅಲ್ಲಲ್ಲ, EIGH ಆಮೇಲೆ? ಅಲ್ಲೇ ಆಮೇಲೇನು? ಅಲ್ಲ, 8 ಸ್ಪೆಲ್ಲಿಂಗ್ ಹೇಳು, ನನ್ನ ಮುಂದೆ ಹೇಳು. ಪಟ ಪಟ ಹೇಳು. ಇ ಹೇಳ. ಹಾಂ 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 ಹಾಂ, ಟಿ ಬರಿ. ಓಕೆ, 9 ಬರಿಯಪ್ಪ. 9 ಬರಿ ನೆಕ್ಸ್ಟ್. ಹಾಂ ಹಾಂ ಹಾಂ, ಆಮೇಲೆ ಇನ್ನೊಂದು NIN. ಆಮೇಲೆ ಏನು ಬರಿಬೇಕಾ? 9 ಸ್ಪೆಲ್ಲಿಂಗ್ ಹೇಳಿ, ನನ್ನ ಮುಂದೆ ಹೇಳ. ಹಾಂ, ಇ ಬರಿಬೇಕಾ? ಹಾಂ, ಓಕೆ, 10 ಬರೀರಿ ನೆಕ್ಸ್ಟ್. ಹಾಂ, ಆಮೇಲೆ? ಹಾಂ, 10. 10 ಸ್ಪೆಲ್ಲಿಂಗ್ ಹೇಳಮ್ಮ.
TE ಆಮೇಲೆ ಸ್ಪೆಲ್ಲಿಂಗ್ ಎಲ್ಲ TE ಆಮೇಲೆ ಏನ್ ಬರಿಬೇಕಾ?
M.
ಹಾ.
N.
ಹಾ, ಓಕೆ, ಚೆಕ್ ಮಾಡ್ಲಿ. ನೋಡ್ರಿ, ಈಗ ಓ ಎನ್ ಬರ್ತಾರ. ಓ ಎನ್ ಚೆಕ್ ಮಾಡ್ತೀನಿ. 1 2 3 4 5 6 7 8 9 10. ಇಲ್ಲಿ ನೋಡ್ರಲ್ಲ, ವೇದಾಂತ ಹೇಳ್ತಾನ ಪಾಪ, ಎಷ್ಟು ಬರೆಯೋದು ಗೊತ್ತಾಗಲ್ಲ ಪಾಪ, ಇನ್ನೂ ಸಣ್ಣದ ಅವನ. ಓಕೆ, ಆದ್ಯ 1 2 3 4 5 6 7 8 9 10. ಗುಡ್. ಅದೇ ಎಲ್ಲ ಬರ್ದ, ಈಗ ಇವನು ಬರ್ದಾನ. ಮತ್ತು ನೆಕ್ಸ್ಟ್ ಕಲಿಬೇಕತ್ತ ಇಬ್ರು. ಹಾ, ಓಕೆ, ಬಾಯ್ ಬಾಯ್ ಹೇಳ್ರಿ ಇಬ್ರು. ಬಾಯ್.